Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಒಂದು recipe high protein breakfast recipe. ಈ ರೆಸಿಪಿ ನಾವು ಮಾಡ್ತಿರೋದು ಮೊಳಕೆ ಕಾಳು ಮತ್ತು ಪಾಲಕ್ ಸೊಪ್ಪನ್ನು ಉಪಯೋಗಿಸ್ಕೊಂಡು. ಈ ಥರ ಮಾಡುವಂಥ ಒಂದು ರೆಸಿಪಿ ನೀವು ಯಾವತ್ತಿಗೂ ಮರೆಯೋದೂ ಇಲ್ಲ. ಒಂದ್ಸತಿ ಮಾಡಿದ್ರೆ ಮತ್ತೆ ಅದೇ ರೀತಿ ಜ್ಞಾಪಿಸ್ಕೊಂಡು ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗುತ್ತೆ. ಡಬ್ಬಿಗೂ ಕೂಡ ನೀವು ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಸೊ ಈ ಬ್ರೇಕ್ಫಾಸ್ಟ್ ನಾನು ಮಾಡಲಿಕ್ಕೆ ಉಪಯೋಗಿಸ್ಕೊಂಡಿರೋದು ಮೊಳಕೆ ಬರೆಸಿರುವಂಥ ಹೆಸರು ಕಾಳು, ಪಾಲಕ್ ಸೊಪ್ಪು, ಹಾಗೆ ಸ್ವಲ್ಪ ಹಸಿ ಮಸಾಲೆಗಳು. ಇದನ್ನು ಉಪಯೋಗಿಸ್ಕೊಂಡು ರುಚಿಯಾಗಿರುವಂಥ ಪರೋಠ ಮಾಡ್ಕೋಬೋದು. ಮೊದಲನೇದಾಗಿ ಮಿಕ್ಸಿ ಜಾರಲ್ಲಿ ಹೆಸರು ಕಾಳನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹೆಸರು ಕಾಳು ಗ್ರೈಂಡ್ ಮಾಡುವಾಗಲೇ 1 ಇಂಚು ಶುಂಠಿ, 3 ಮೆಣಸಿನ್ಕಾಯಿ, 4 ಎಸಲಷ್ಟು ಬೆಳ್ಳುಳ್ಳಿ ಹಾಕಿ ಈ ರೀತಿ ರಫ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ರುಬ್ಬುವಾಗ ಯಾವುದೇ ಕಾರಣಕ್ಕೂ ನೀರು ಹಾಕೋಬಾರ್ದು. ಇದರಲ್ಲೇ ನೀರಿನ ಅಂಶ ಇರುತ್ತೆ ಪಾಲಕ್ ಸೊಪ್ಪಲ್ಲಿ ಮತ್ತು ಮೊಳಕೆ ಕಾಳಲ್ಲಿ. ಹೆಸರು ಕಾಳನ್ನು ನಾನು 2 ಬ್ಯಾಚಲ್ಲಿ ರುಬ್ಕೊಂಡಿದ್ದೀನಿ. ಸಣ್ಣ ಜಾರಲ್ಲಿ ಈ ರೀತಿ ಸ್ವಲ್ಪ ರಫಾಗಿ ರುಬ್ಬಿಟ್ಕೊಂಡ ನಂತರ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ ಸೊಪ್ಪು, ಅರಿಶಿನ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬರೀ ಪಾಲಕ್ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಇದ್ರ ಜೊತೆಗೆ ಬೇರೆ ಬೇರೆ ಸೊಪ್ಪುಗಳು ಅಂದರೆ ಮೆಂತ್ಯ, ಕೊತ್ತಂಬರಿ, ಪುದೀನ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೋದು, ಇನ್ನೂ ರುಚಿಯಾಗಿರುತ್ತೆ. ಈ ರೀತಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಗೋಧಿ ಹಿಟ್ಟು ಹಾಕೋಣ. ಪರೋಠ ಅಂತಂದರೆ ಸ್ಟಫ್ ಮಾಡಿನೇ ಮಾಡಬೇಕು ಅಂತೇನಿಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಕೂಡ ನಾವು ಬೇರೆ ಬೇರೆ ತರಕಾರಿಗಳನ್ನು ಅಂದರೆ ಬೀಟ್ರೂಟ್ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಅಥವಾ ಈ ಥರ ಮೊಳಕೆ ಕಾಳುಗಳನ್ನು ಉಪಯೋಗಿಸ್ಕೊಂಡು ಪರೋಠ ಮಾಡಿಕೊಟ್ಟಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಹಾಗೆ ಇದರಲ್ಲಿ ನೀರಿನ ಅಂಶ ಇರುತ್ತೆ. ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಹಿಟ್ಟನ್ನು ಹದವಾಗಿ ಕಲಸಿ ರೆಡಿ ಮಾಡ್ಕೋಬೇಕು. ಹಿಟ್ಟೆಲ್ಲ ಕಲಸಿದಾದ್ಮೇಲೆ ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಇದನ್ನು ನಾದ್ಕೊಳ್ಳೋಣ. ಈ ರೀತಿ ಎಣ್ಣೆ ಹಾಕಿ ನಾದ್ಬಿಟ್ಟ ನಂತರ ಪರಾಠ ಮಾಡೋದ್ರಿಂದ ಆರಿದ ಮೇಲೆ ಕೂಡ ನಮಗೆ ಪರಾಠ ಗಟ್ಟಿ ಅನ್ಸಲ್ಲ, ಸಾಫ್ಟಾಗೇ ಇರುತ್ತೆ. ಎಣ್ಣೆ ಹಚ್ಚಿ ಮತ್ತೆ ನಾನು ಇದನ್ನು ರೆಸ್ಟ್ ಮಾಡೋಕ್ಕೇನು ಬಿಡ್ತಾ ಇಲ್ಲ, ಇಮ್ಮಿಡಿಯೇಟಾಗಿನೇ ಪರಾಠ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗೂ ಕೂಡ ಮಾಡ್ಕೋಬೋದು. ಸೊ ಮೊಳಕೆ ಕಾಳಿದ್ರೆ ಯಾವಾಗ ಬೇಕಾದ್ರೂ ಇದನ್ನು ಮಾಡ್ಕೊಂಡು ತಿನ್ಬೋದು. ಇದನ್ನು ಬ್ರೇಕ್ಫಾಸ್ಟ್ಗೆ ಅಂತಲೇ ಅಲ್ಲ, ಲಂಚ್, ಡಿನ್ನರ್ ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಪರಾಠ ಲಟ್ಸೋದಕ್ಕೆ ನಾನು ಇಲ್ಲಿ ಒಂದು ಪಾಲಿಥಿನ್ ಕವರ್ನ ಉಪಯೋಗಿಸ್ಕೊಂಡಿದ್ದೀನಿ. ಬಟರ್ ಶೀಟ್ ಮೇಲೆ ಅಥವಾ ಒದ್ದೆ ಬಟ್ಟೆ ಮೇಲೆ ಕೂಡ ನೀವು ಇದನ್ನು ತಟ್ಟುಬಿಟ್ಟು ಅಥವಾ ಲಟ್ಟಿಸ್ಬಿಟ್ಟು ಮಾಡ್ಕೋಬೋದು. ಆದರೆ ನಾನಿವತ್ತು ಪ್ರೆಸ್ಸರ್ನ ಉಪಯೋಗಿಸ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ. ಪ್ರೆಸ್ಸರ್ ಇದ್ದರೆ ತುಂಬ ಈಸಿ ಆಗುತ್ತೆ ರೊಟ್ಟಿ ಮಾಡಲಿಕ್ಕೆ ಅಥವಾ ಪರಾಠ ಮಾಡಲಿಕ್ಕೆ. ಎಲ್ಲ ಒಂದೇ ಸೈಜಲ್ಲಿ ನಾವು ಮಾಡ್ಕೋಬೋದು, ಈಸಿ ಹಾಗೆ ಟೈಮ್ ಸೇವಿಂಗ್ ಕೂಡ. ಸೊ ಒಂದು ಪಾಲಿಥೀನ್ ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಅದರ ಮೇಲೆ ಹಾಕಿ ಉಂಡೆಗಳನ್ನು ಇಟ್ಟು ಪ್ರೆಸ್ ಮಾಡೋದ್ರಿಂದ ಈವನ್ ಆಗು ಬರುತ್ತೆ. ನಮಗೆ ಲಟ್ಸಿ ಮಾಡುವಷ್ಟು ಇದಕ್ಕಿಂತಲೂ ಈ ಥರ ಪ್ರೆಸ್ಸರಿಂದ ಈಸಿಯಾಗಿ ಮಾಡ್ಕೋಬೋದು. ಸೊ ಸ್ವಲ್ಪ ಎಣ್ಣೆ ಹಚ್ಚಿದ ನಂತರ ಕಾವಲಿ ಮೇಲೆ ಪರಾಠ ಹಾಕಿ ನಾವು ಇದನ್ನು ಸುಡುವಾಗ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಉಪಯೋಗಿಸ್ಕೋಬೋದು. ನಮಗೆ ಅದರಲ್ಲಿ ಮೊಳಕೆ ಕಾಳು ಹಾಕಿದರೆ ಅಂತ ಅನ್ನೋದು ಗೊತ್ತಾಗಲ್ಲ, ಪಾಲಕ್ ಹಾಕಿದರೆ ಅಂತಲೂ ಗೊತ್ತಾಗಲ್ಲ. ಈವನ್ ಮಕ್ಕಳಿಗೆ ಈ ಥರದ ತರಕಾರಿಗಳನ್ನ ಅಥವಾ ಮೊಳಕೆ ಕಾಳನ್ನು ತಿನ್ನಿಸ್ಬೇಕು ಅಂತ ಅನ್ನೋ ಟೈಮಲ್ಲಿ ಈ ಥರ ರೆಸಿಪಿ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಪ್ರೆಸ್ಸರ್ ನಾನು ಈಗಾಗಲೇ ಸುಮಾರು ವರ್ಷಗಳ ಹಿಂದೆ ತರಿಸಿದ್ದು. ಇದನ್ನು ನಾನು ಹಪ್ಪಳ ಮಾಡಲಿಕ್ಕೆ ಅಂತ ತರಿಸಿದೆ. ಆದರೆ ಈ ಥರದ ಪರಾಠ ಮತ್ತು ರೊಟ್ಟಿಗಳನ್ನು ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಕಬ್ಬಿಣದ ತೊಗೊಂಡ್ರೆ ವೆಯ್ಟ್ ಜಾಸ್ತಿ ಇರುತ್ತೆ, ಹಾಗೆ ಪ್ರೆಷರ್ ಜಾಸ್ತಿ ಹಾಕೋಂಗಿರಲ್ಲ. ಸ್ಟೀಲ್ದು ಅಷ್ಟು ಲೈಟ್ ವೆಯ್ಟ್ ಇರುತ್ತೆ, ಜೊತೆಗೆ ತುಂಬ ಬಾಳಿಕೆನೂ ಬರಲ್ಲ. ಸೊ ನೋಡಿ, ಪ್ರೆಷರಲ್ಲಿ ಮಾಡೋದ್ರಿಂದ ಎಷ್ಟು ಈವನಾಗಿ ಎಲ್ಲನೂ ಬರ್ತಾ ಇದೆ ಅಂತ. ತುಂಬ ರುಚಿಯಾಗಿರುವಂಥ ಮೊಳಕೆ ಕಾಳು ಮತ್ತು ಪಾಲಕ್ ಸೊಪ್ಪಿನ ಪರಾಠ ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಒಂದು ಮೊಸರು ಅಥವಾ ಉಪ್ಪಿನಕಾಯಿ ಜೊತೆಗೆ ಸರ್ವ್ ಮಾಡ್ಬೋದು. ನೆಂಚ್ಕೊಳ್ಳೋಕೆ ಏನು ಬೇಕು ಅಂತಲೂ ಅನಿಸಲ್ಲ. ಇದರಲ್ಲೇ ಎಲ್ಲ ಮಸಾಲೆ, ಉಪ್ಪು ಎಲ್ಲನೂ ಇರೋದ್ರಿಂದ ತುಪ್ಪ ಹಚ್ಕೊಂಡು ಕೂಡ ತಿನ್ಬೋದು. ಮಕ್ಳಿಗೆ ಡಬ್ಬಿಗೆ ಪ್ಯಾಕ್ ಮಾಡ್ಕೊಡೋಕ್ಕೂ ಈಸಿಯಾಗಿರುತ್ತೆ. ಹೆಲ್ದಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಖಂಡಿತ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.